ಶ್ರೀಮದ್ವಿದ್ಯಾವಾರಿಧಿತೀರ್ಥಗುರುಭ್ಯೋ ನಮಃ. ಭಾವಿ ಸಮೀರ ಶ್ರೀಮದ್ವಾದಿರಾಜತೀರ್ಥ ಗುರು ಸಾರ್ವಭೌಮರ ರುಜುತ್ವವನ್ನು ನಾವು ಯಾಕೆ ಒಪ್ಪೋದಿಲ್ಲ ಅಂತ ಮದಭಾವಿಯವರು ತಿಳಿಸ್ತಾ ಶ್ರೀಮದ್ ತೀರ್ಥಪ್ರಬಂಧದ ಆರಂಭದ ಒಂದು ವಚನವನ್ನು ಉಲ್ಲೇಖ ಮಾಡ್ತಾರೆ. ವಾಸ್ತವಿಕವಾಗಿ ಶ್ರೀಮದ್ ಸ್ವಾದಿಕ್ಷೇತ್ರದಲ್ಲಿ ನಡೆದಂತಹ ಪ್ರವಚನಗಳನ್ನು ಕೇಳಿದಂತಹ ಸಜ್ಜನರಿಗೆ ಆ ಪ್ರಶ್ನೆಗೆ ಈಗಾಗಲೇ ಉತ್ತರ ದೊರಕಿ ಬಂದಿದೆ. ಅಲ್ಲಿ ಅಜ್ಞಾನ ಇತ್ಯಾದಿಗಳಿವೆ ಅಂತ ಹೇಳಿ ವ್ಯಾಖ್ಯಾನದಲ್ಲಿ ತಿಳಿಸಿದ್ದಾರೆ. ರಾಜರು ಅಜ್ಞಾನ ಪರಿಹಾರಕ್ಕಾಗಿ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಹೀಗಾಗಿ ಅವರು ರುಜುಗಳಲ್ಲ ಅಂತ ಹೇಳಿ ಮದಭಾವಿಯವರ ಆಕ್ಷೇಪ. ಅದಕ್ಕೆ ಉತ್ತರ ಸ್ಪಷ್ಟವಾಗಿ ಶ್ರೀಮದ್ ಸ್ವಪ್ನ ವೃಂದಾವನಾಖ್ಯಾನದ ಪ್ರವಚನದಲ್ಲಿ ನಾವು ತಿಳಿದಿದ್ದೇವೆ. ಆದರೆ ಪ್ರವಚನವನ್ನು ಪೂರ್ಣವಾಗಿ ನಾವು ಕೇಳಿಲ್ಲ ಅಂತ ಹೇಳಿ ಮದಭಾವಿಯವರು ಹೇಳಿಕೊಂಡಿದ್ದಾರೆ. ಮತ್ತೊಬ್ಬರು ಏನು ಹೇಳುತ್ತಾರೆ ಅನ್ನುವುದನ್ನು ಪೂರ್ಣ ಕೇಳದೆ ಉತ್ತರ ಕೊಡಲಿಕ್ಕೆ ಬರೋದು ದಡ್ಡತನ ಅನ್ನೋದು ಇಡೀ ಸಮಾಜಕ್ಕೆ ಗೊತ್ತಿರುವಂತಹ ವಿಷಯ. ಆದರೂ ಸಹಿತ ಏನೇ ಆಕ್ಷೇಪವನ್ನು ಮಾಡಿದ್ದಾರೆ, ಆ ಆಕ್ಷೇಪವನ್ನು ನಾವು ತೆಗೆದುಕೊಂಡು ಉತ್ತರವನ್ನು ಪಡೆಯೋಣ. ಮದಭಾವಿಯವರು ಏನು ಹೇಳ್ತಾರೆ ಅನ್ನೋದನ್ನು ಕೇಳಿ.
ನಾವು ತೀರ್ಥ ಪ್ರಬಂಧವನ್ನು ಓದ್ತಾ ಇರಬೇಕಾದರೆ ವಾದಿರಾಜ ತೀರ್ಥ ಶ್ರೀಪಾದಂಗಳವರ ಕೃತಿ ಎಲ್ಲರಿಗೂ ಗೊತ್ತಿದೆ. ನಾರಾಯಣ ಪಂಡಿತಾಚಾರ್ಯರ ನಾರಾಯಣಾಚಾರ್ಯರು ವಾದಿರಾಜ ತೀರ್ಥ ಶ್ರೀಪಾದಂಗಳವರ ಶಿಷ್ಯರಾದ ನಾರಾಯಣಾಚಾರ್ಯರು ಇದಕ್ಕೆ ಟಿಪ್ಪಣಿಯನ್ನು ಕೂಡ ಬರೆದಿದ್ದಾರೆ. ನಾರಾಯಣಾಚಾರ್ಯರು ತಮ್ಮ ಬಗ್ಗೆ ಹೇಳಿಕೊಳ್ಳುತ್ತಾರೆ. ತೀರ್ಥ ಪ್ರಬಂಧದ ವ್ಯಾಖ್ಯಾನವನ್ನು ಮಾಡ್ತಾ ಇರಬೇಕಾದ್ರೆ ಹೇಳ್ತಾರೆ, ವಾದಿರಾಜೋಕ್ತಿ ಚಾತುರ್ಯಂ ಅಶಕ್ಯಂ ಜ್ಞಾತುಮಂಜಸ ತಥಾಪಿ ವಕ್ಷೇ ತಚ್ಚಿಕ್ಷಾಂ ಅನುಸೃತ್ತೈವ ಕೇವಲಂ ಅಂತ ಹೇಳಿ ವಾದಿರಾಜರ ಅನುಗ್ರಹದಿಂದ ಅವರು ನನಗೆ ಯಾವ ರೀತಿಯಾಗಿ ಕಲಿಸಿದ್ದಾರೆ ಆ ಎಲ್ಲ ಆ ಶಿಷ್ಯನ ಲಕ್ಷಣಗಳನ್ನು ಇಟ್ಕೊಂಡು ಅವರಿಂದ ವಿದ್ಯೆಯನ್ನು ಪಡೆದು ಅವರು ಹೇಳಿದ್ದನ್ನೇ ಇಲ್ಲಿ ಬರೆಯುವ ಪ್ರಯತ್ನವನ್ನು ಮಾಡ್ತೇನೆ ಅಂತ ಹೇಳಿ ಪ್ರತಿಜ್ಞೆಯನ್ನು ಕೂಡ ಮಾಡಿದ್ದಾರೆ. ಆ ನಾರಾಯಣಾಚಾರ್ಯರು ಈ ತೀರ್ಥ ಪ್ರಬಂಧದ ವ್ಯಾಖ್ಯಾನವನ್ನು ಮಾಡ್ತಾ ಇರಬೇಕಾದ್ರೆ ಶ್ರೀಮದಾನಂದ ತೀರ್ಥರಿಗೆ ಪ್ರಾರ್ಥನೆಯನ್ನು ಮಾಡುವಂತಹ ಶ್ಲೋಕ ಆಜನ್ಮ ಭೂಮೇ ರಟತೋಖಿಲೇಶು ತೀರ್ಥೇಶು ತದ್ವರ್ಣನ ಭಾರಮೂಢ್ವಾ ಆಯಾಸಮಸ್ಮನ್ ಮೃದುಮಾನಸಸ್ಯ ವಾಯುರ್ಮುಹುಕ್ರಂತತು ಮಧ್ವರೂಪಿ ಅಂತ ಹೇಳಿ ಶ್ರೀಮದಾಚಾರ್ಯರಿಗೆ ಪ್ರಾರ್ಥನೆಯನ್ನು ಮಾಡ್ತಾ ಇರಬೇಕಾದ್ರೆ ಆ ಮಧ್ವರೂಪಿ ವಾಯು ಆ ಆಯಾಸಂ ಕೃಂತತು ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ದನ್ನು ನಾವು ನೋಡ್ತೇವೆ. ಇಲ್ಲಿ ನಾರಾಯಣಾಚಾರ್ಯರು ಈ ಆಯಾಸ ಶಬ್ದ ಹಾಗೂ ತದ್ವರ್ಣನ ಭಾರಂ ಅಂತನ್ನುವಲ್ಲಿ ಭಾರ ಶಬ್ದ, ಇವೆರಡು ಶಬ್ದಗಳಿಗೆ ಅರ್ಥವನ್ನು ಬರೀತಾ ಇರಬೇಕಾದ್ರೆ ಹೇಳ್ತಾರೆ, ತದ್ವರ್ಣನ ಭಾರಂ ತೇಷಾಂ ತೀರ್ಥಾನಾಂ ಸ್ತುತಿ ತತ್ರ ಯೋ ಭಾರಃ ಆಗ್ರಹ. ಭಾರ ಅನ್ನೋದಕ್ಕೆ ಆಗ್ರಹ ಅಂತ ಅರ್ಥವನ್ನು ಮಾಡ್ತಾರೆ. ಆದರೆ ಆಗ್ರಹ ಅನ್ನೋದ್ರ ಬದಲಾಗಿ ಭಾರ ಶಬ್ದವನ್ನು ಯಾಕೆ ಆಡಿದರು ಅಂತಂದರೆ, ಆಗ್ರಹಸ್ಯ ಅಬೋಧಾದಿನ ಮಧ್ಯೆ ಮಧ್ಯೆ ಆಯಾಸ ಹೇತುತ್ವಾತ್ ಭಾರಃ ಇತ್ಯುಕ್ತಂ ಅಂತ ಹೇಳ್ತಾರೆ. ಈ ಎಲ್ಲ ವಾಕ್ಯಗಳಿಗೆ ಅರ್ಥವನ್ನು ಅವರು ತಿಳಿಸ್ಲಿ. ಇದರ ಜೊತೆಗೆ ಕೊನೆಗೆ ಬರೀತಾರೆ, ಅಬೋಧಾದಿ ಜನಿತ ಮನಸ್ತಾಪಂ ಪ್ರಬುದ್ಧ ಶಿರೋಮಣಿ ಮಧ್ವರೂಪಿ ವಾಯು ಪರಿಹರೇತ. ನಾರಾಯಣಾಚಾರ್ಯರು ಬರೆದಂತಹ ಮಾತು, ಇದರ ಬಗ್ಗೆ ಗಮನ ಇರಲಿ. ಸಾಕ್ಷಾತ್ ವಾದಿರಾಜ ತೀರ್ಥ ಶ್ರೀಪಾದಂಗಳವರ ಶಿಷ್ಯರು ಅವರು ಹೇಳ್ತಾರೆ, ಯಾವ ತರಹದ ಆಯಾಸವನ್ನು ಪರಿಹಾರ ಮಾಡಬೇಕು ಶ್ರೀಮದಾಚಾರ್ಯರು ಅಂತಂದರೆ, ಅಬೋಧಾದಿ ಜನಿತವಾದ ಮನಸ್ತಾಪ ಇದನ್ನು ನಮಗೆ ಕಳೀಲಿ ಅಂತ ಹೇಳಿ, ಯಾವ ರೀತಿಯಾಗಿ ಭಾರವನ್ನು ಹೊತ್ತ ಒಬ್ಬ ಪ್ರವಾಸಿಗ ಗಾಳಿ ಬಂದಾಗ ಆಯಾಸವನ್ನು ಪರಿಹಾರ ಮಾಡಿಕೊಳ್ಳುತ್ತಾನೆ, ಆ ರೀತಿಯಾಗಿ ಶ್ರೀಮದಾಚಾರ್ಯರು ಅಬೋಧಾದಿ ಅಜ್ಞಾನದಿಂದ ಜನಿತವಾದಂತಹ ಮನಸ್ತಾಪ ಏನಿದೆ ಇದನ್ನು ಪರಿಹಾರ ಮಾಡಲಿ ಅಂತ ಹೇಳ್ತಾರೆ. ಹಾಗಿದ್ರೆ ವಾದಿರಾಜರು ಮಹಾಜ್ಞಾನಿಗಳು ಅಂತ ನಾವು ಒಪ್ತೇವೆ. ಆದರೆ ಅಂತಹ ವಾದಿರಾಜ ತೀರ್ಥ ಶ್ರೀಪಾದಂಗಳವರ ಬಗ್ಗೆ ಬರೀತಾ ಇರಬೇಕಾದ್ರೆ ಅವರು ಆಡಿದ ವಾಕ್ಯಗಳಿಗೆ, ಅವರು ಆಡಿದ ಮಾತುಗಳಿಗೆ ನಾರಾಯಣಾಚಾರ್ಯರು ಈ ರೀತಿಯಿಂದ ಅರ್ಥವನ್ನು ಬರೀತಾರೆ ಅಂತಂದರೆ, ನಾರಾಯಣಾಚಾರ್ಯರು ವಾದಿರಾಜ ಗುರು ಸಾರ್ವಭೌಮರನ್ನ ರುಜುಗಳು ಎಂದು ಒಪ್ಪಿಲ್ಲ ಅಂತ ನಮಗೆ ಅರ್ಥ ತೋರ್ತದೆ.
ವಿದ್ಯಾದಾರಿದ್ರ್ಯ ದೋಷೇಣ ದುಃಖಿ ತತ್ಸೈನ್ಯ ಭಿಕ್ಷುಕಃ ಅಹಮರ್ಥಾತುರಃ ಅನ್ನುವ ರಾಜರ ಮಾತುಗಳನ್ನು ಹೇಗೆ ಅರ್ಥ ಮಾಡಿಕೊಳ್ಳಬೇಕು ಅನ್ನುವುದನ್ನು ಶ್ರೀಮದ್ ಸ್ವಾದಿಕ್ಷೇತ್ರದಲ್ಲಿ ನಾವು ತಿಳಿದೆವು. ಮದಭಾವಿಯವರು ಅದನ್ನು ಕೇಳಿಲ್ಲ, ಕೇಳಿದ್ದರೂ ಅರ್ಥವಾಗಿಲ್ಲ. ಆ ಏನು ವಿದ್ಯಾದಾರಿದ್ರ್ಯ ದೋಷೇಣ ಅನ್ನುವಂತಹ ಮಾತಿಗೆ ಅರ್ಥವಿದೆಯೋ ಉತ್ತರವಿದೆಯೋ ಅದೇ ಉತ್ತರ ಇಲ್ಲಿಗೂ ಸಹಿತ ಅನ್ವಯವಾಗುತ್ತೆ. ಅನೇಕ ಜನ ಈಗಾಗಲೇ ಆ ಮಾತನ್ನು ತಿಳಿಸಿದ್ದಾರೆ ಸಹಿತ, ಇದಕ್ಕೆ ಉತ್ತರ ಬಂದಾಗಿದೆ ಅಂತ ಹೇಳಿ ನಮ್ಮ ಜನರೇ ಅದಕ್ಕೆ ತಿಳಿಸಿಬಿಟ್ಟಿದ್ದಾರೆ. ರಾಜರು ತಮಗೆ ಅಜ್ಞಾನವಿದೆ ಅಂತ ಹೇಳಿಕೊಳ್ತಾ ಇದ್ದಾರೆ, ವಿದ್ಯಾದಾರಿದ್ರ್ಯವಿದೆ ಅಂತ ಹೇಳಿಕೊಳ್ತಾ ಇದ್ದಾರೆ, ರುಜುಗಳು ಅಂತ ಹೇಗೆ ಒಪ್ಪುವುದು ಅಂತ ಪ್ರಶ್ನೆ ಬಂದರೆ, ಅವತಾರ ಕಾಲದಲ್ಲಿ ಈ ರೀತಿಯಾದಂತಹ ವರ್ತನೆಯನ್ನು ದೇವತೆಗಳು ಮಾಡುತ್ತಾರೆ. ಸ್ವಯಂ ಭಗವಂತ ಸಹಿತ ಆಚರಿಸಿ ತೋರಿಸ್ತಾನೆ. ಮದಭಾವಿಯವರಿಗೆ ಒಂದು ಪ್ರಶ್ನೆ ಕೇಳ್ತೇನೆ. ಪದ್ಮಪುರಾಣದಲ್ಲಿ ವಚನವಿದೆ, Srimad Bhagavatam ದ ಮಾಹಾತ್ಮ್ಯವನ್ನು ತಿಳಿಸಿ ಹೇಳುವ ಸಂದರ್ಭದೊಳಗೆ ಕುಮಾರ ನಾರದ ಸಂವಾದ, ಸನತ್ಕುಮಾರರಿಗೂ ಸನಕಾದಿಗಳಿಗೂ ಮತ್ತು ನಾರದರಿಗೂ ಸಂವಾದ ನಡೀತದೆ. ಆ ಸಂದರ್ಭದಲ್ಲಿ ಹೇಳ್ತಾರೆ ಆ ಸನಕಾದಿಗಳು, ವೇದಾಂತ ವೇದ ಸುಸ್ನಾತೆ ಗೀತಾಯ ಅಪಿ ಕರ್ತರಿ ಪರಿತಾಪವತಿ ವ್ಯಾಸೆ ಮುಹ್ಯತ್ಯಜ್ಞಾನ ಸಾಗರೇ. ವೇದವ್ಯಾಸ ದೇವರು ಅಜ್ಞಾನದ ಸಮುದ್ರದಲ್ಲಿ ಮುಳುಗಿ ಮೋಹಕ್ಕೊಳಗಾಗಿದ್ದಾಗ ತದಾ ತ್ವಯಾ ಪುರಾ ಪ್ರೋಕ್ತಂ ಚತುಶ್ಲೋಕ ಸಮನ್ವಿತಂ ತದೀಯ ಶ್ರವಣಾತ್ ಸದ್ಯೋ ನಿರ್ಬಾಧೋ ಬಾದರಾಯಣ. ನೀವು ಹೇಳಿದಂತಹ ಚತುಶ್ಲೋಕಿ ಭಾಗವತ, ಬ್ರಹ್ಮದೇವರು ಹೇಳಿದಂತಹ ಮಾತುಗಳನ್ನು ನೀವು ವೇದವ್ಯಾಸ ದೇವರ ಮುಂದೆ ಹೇಳಿದಿರಿ, ಆಗ ಬಾದರಾಯಣರು ನಿರ್ಬಾಧರಾದರು ಅನ್ನುವ ಮಾತನ್ನ ವೇದಾಂತ ಪೀಠದ ಅಧಿಪತಿಗಳಾದಂತಹ ಸನಕಾದಿ ಯೋಗಿವರಿಯರು ನಾರದರ ಮುಂದೆ ಹೇಳ್ತಾರೆ. ಮುಹ್ಯತ್ಯಜ್ಞಾನ ಸಾಗರೇ. ಸ್ವಯಂ ವೇದವ್ಯಾಸ ದೇವರು ನಾರದರ ಮುಂದೆ ಆ ಮಾತನ್ನು ಹೇಳಿಕೊಳ್ತಾರೆ ಅಂತ ಶ್ರೀಮದ್ ಭಾಗವತದ ಉಪನ್ಯಾಸದಲ್ಲಿ ವಿವರವಾಗಿ ನಾವು ಕೇಳಿದ್ದೇವೆ. ಮತ್ತೊಮ್ಮೆ ಕೇಳಿ ಅದನ್ನ. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಏನು ನಿರ್ಣಯ ಕೊಡ್ತಾರೆ? ಸರ್ವಜ್ಞೋಪ್ಯಜ್ಞವದ್ದೇವ ಸರ್ವಶಕ್ತಿರಶಕ್ತವತೆ ಪ್ರತ್ಯಾಯಯತಿ ಲೋಕಾನಾಂ ಅಜ್ಞಾನಾಂ ಮೋಹನಾಯ ಚ. ಸರ್ವಜ್ಞೋಪ್ಯಜ್ಞವದ್ದೇವ, ಸರ್ವಜ್ಞರಾದರೂ ಸಹಿತ ವೇದವ್ಯಾಸ ದೇವರು ಏನೂ ತಿಳಿಯದವರ ಹಾಗೆ ತಾವು ಜಗತ್ತಿಗೆ ತೋರಿಕೊಳ್ಳುತ್ತಾರೆ. ಸರ್ವಶಕ್ತಿ, ಸಕಲ ಶಕ್ತನಾದರೂ ಭಗವಂತ ತನಗೆ ಶಕ್ತಿ ಇರುವ ಹಾಗೆ ತಾನು ಅಶಕ್ತನ ಹಾಗೆ ತೋರಿಕೊಳ್ಳುತ್ತಾನೆ. ಪ್ರತ್ಯಾಯಯತಿ ಲೋಕಾನಾಂ ಅಜ್ಞಾನಾಂ ಮೋಹನಾಯ ಚ. ಅಜ್ಞರಿಗೆ ಮೋಹವನ್ನು ಉಂಟು ಮಾಡುವುದಕ್ಕಾಗಿ ಈ ರೀತಿಯಾಗಿ ಸ್ವಯಂ ಭಗವಂತ ವೇದವ್ಯಾಸ ದೇವರು ಆಚರಣೆ ಮಾಡಿ ತೋರಿಸಿದ್ದಾರೆ. ಅದಕ್ಕೆ ಕಾರಣಗಳನ್ನು ನಾವು ತಿಳಿದುಕೊಂಡಿದ್ದೇವೆ. ಹೀಗಾಗಿ ಏನು ನನಗಜ್ಞಾನವಿದೆ ಅನ್ನುವಂತಹ ಮಾತಿದೆ, ನಮ್ಮ ಆಯಾಸವನ್ನು ಪರಿಹಾರ ಮಾಡಬೇಕು ಅನ್ನುವಂತಹ ಮಾತಿದೆ. ಆ ಮಾತಿಗೆ ಪರಿಸ್ಪಷ್ಟವಾದಂತಹ ಅರ್ಥವೇನು? ಇವರು ಹೇಳ್ತಾರಲ್ಲ, ವಾದಿರಾಜರು ಮಹಾಜ್ಞಾನಿಗಳು, ಆದರೂ ಅಜ್ಞಾನವಿದೆ. ಈಗ ಇದೇ ಇವರ ಗುರುಗಳಾದ ಸತ್ಯಾತ್ಮರು ಹೇಳಿಕೊಂಡಿದ್ದಾರೆ, ನಾವು ಮಳ್ಳ ಪೈಕಿ ಅಂತ ಹೇಳಿಕೊಂಡಿದ್ದಾರೆ.
ನಮ್ಮ ಹಣೆ ಬರಹ ನೋಡಿದರು, ಇವರೇನು ಅಷ್ಟು ಶಾಣೆ ಪೈಕಿ ಕಾಣಿಸೋದಿಲ್ಲ, ಸ್ವಲ್ಪ ಮಳ್ಳು ಪೈಕಿ ಇದ್ದಾರೆ ಅಂತ ಅನ್ಕೊಂಡು.
ಮಳ್ಳ ಪೈಕಿ ಅಂತ ಅವ್ರು ಹೇಳ್ಕೊಂಡಿದ್ದಾರಲ್ಲ, ಅದು ವಾಸ್ತವಿಕವೋ ವಿನಮ್ರ ವಚನವೋ? ಓ, ಅದು ವಿನಮ್ರತೆಯ ವಚನ ಅಂತ ಹೇಳ್ಕೊಂಡ್ಬಿಡ್ತಾರೆ. ಅದೇ ಮಾತನ್ನ ಇಲ್ಲಿ ತೆಗೆದುಕೊಳ್ಳಿ. ತದ್ವರ್ಣನ ಭಾರ ಮುಡ್ಡುವ, ಅದರ ಭಾರ ನಮ್ಮ ಮೇಲಿದೆ. ಆಯಾಸಮಸ್ಮನ್ ಮೃದುಮಾನಸಸ್ಯ ವಾಯುರ್ಮುಹು ಕೃಂತತು ಮಧ್ವರೂಪಿ. ನಮಗೆ ಆಯಾಸವಿದೆಯಪ್ಪ, ಪರಿಹಾರ ಮಾಡಬೇಕು. ಸತ್ಯಾತ್ಮರು ಹೇಳಿಕೊಳ್ಳುವ ಮಳ್ಳು ಪೈಕಿ ಅನ್ನುವಂತಹ ಮಾತು ಮಾತ್ರ ನಿಮಗದು ವಿನಮ್ರ ವಚನವಾಗತ್ತೆ. ಈ ಮಾತು ವಿನಮ್ರ ವಚನವಾಗೋದಿಲ್ಲವಾ? ಆಗುವುದಿಲ್ಲವಾ? ಇವರಿಗೆ ಅಜ್ಞಾನವಿದೆ, ಮಹಾಜ್ಞಾನಿಗಳು ವಾದಿರಾಜರು, ಆದರೆ ಅವರಿಗೆ ಅಜ್ಞಾನವಿದೆ. ನಮ್ಮ ಸ್ವಾಮಿಗಳಿಗೆ ಅದು ವಿನಮ್ರತೆಯ ವಚನ, ವಿನಮ್ರತೆಯ ವಚನ.
ವೇದವ್ಯಾಸ ದೇವರೂ ಸಹಿತ ಅಜ್ಞಾನ ಸಾಗರದಲ್ಲಿದ್ದರು ಅನ್ನುವ ಮಾತನ್ನ ಪುರಾಣದಲ್ಲಿ ನಾವು ಕೇಳ್ತೇವೆ. ಹೇಗೆ ಅರ್ಥ ಮಾಡಿಕೊಳ್ತೇವೆ? ವಿಡಂಬನೆ ಲೋಕಾನಾಂ ಮೋಹನಾಯ ಚ ಸಿರಿರಮಣ ತವ ಚರಣ ದೊರಕುವುದು ಹ್ಯಾಂಗಿನ್ನು ಅಂತ ಹೇಳಿಕೊಡ್ತಾರಲ್ಲ ಜಗನ್ನಾಥದಾಸಾರ್ಯರು, ಅವರೆಲ್ಲ ದೋಷವಿತ್ತು ಅಂತನ? ಶ್ವಾನನಂದದಿ ಚರಿಸಿದೆ ಅಂದರೆ ಆ ದೋಷವಿತ್ತು ಅಂತನ? ಇಲ್ಲ ತಾನೆ. ಆ ರೀತಿಯ ಪಾಪ ಮಾಡಿದವರು ಹೇಗೆ ಪ್ರಾರ್ಥನೆ ಮಾಡಬೇಕನ್ನೋದನ್ನು ಹೇಳಿಕೊಡ್ತಾರಲ್ಲ, ಹಾಗೇ ಬಹಳ ದೊಡ್ಡ ಕಾರ್ಯ ಮಾಡಲಿಕ್ಕೆ ಹೊರಟಾಗ, ತೀರ್ಥಯಾತ್ರೆಯನ್ನು ಮಾಡಲಿಕ್ಕೆ ಹೊರಟಾಗ ಆಚಾರ್ಯರಲ್ಲಿ ಮಾಡುವ ಪ್ರಾರ್ಥನೆಯನ್ನು ಹೇಳಿಕೊಡ್ತಾ ಇದ್ದಾರೆ ನಮ್ಮ ಶ್ರೀಮದ್ವಾದಿರಾಜ ತೀರ್ಥ ಗುರು ಸಾರ್ವಭೌಮರು. ಇವರ ಆಕ್ಷೇಪ ಮಾಡಿದ್ದಾರೆ ನಿಜ, ಉತ್ತರ ಈಗಾಗಲೇ ಬಂದಾಗಿದೆ ನಿಜ. ಆದರೂ ರಾಜರ ಪರಮ ಮಂಗಲ ವಚನದ ಅರ್ಥಾನುಸಂಧಾನವನ್ನು ಮಾಡೋಣ. ಏನು ಅದ್ಭುತವಾದಂತಹ ಶಿಕ್ಷಣವನ್ನು ಸಜ್ಜನರಿಗೆ ರಾಜರು ನೀಡುತ್ತಾರೆ ಎನ್ನುವುದನ್ನು ನಾವು ತಿಳಿಯೋಣ. ಶ್ರೀಮದ್ ತೀರ್ಥ ಪ್ರಬಂಧದಲ್ಲಿ ರಾಜರು ಆಚಾರ್ಯರನ್ನ ಪ್ರಾರ್ಥನೆ ಮಾಡ್ತಾರೆ. ಆ ಜನ್ಮಭೂಮೇರಟತೋಖಿಲೇಶು ತೀರ್ಥೇಶು ತದ್ವರ್ಣನ ಭಾರ ಮೂಢ್ವಾ ಆಯಾಸಮಸ್ಮನ್ ಮೃದು ಮಾನಸಸ್ಯ ವಾಯುರ್ಮುಹುಃ ಕೃಂತತು ಮಧ್ವರೂಪಿ. ಆ ಜನ್ಮಭೂಮೇ, ನಾವು ಹುಟ್ಟಿದ ಪ್ರದೇಶದಿಂದ ಅಖಿಲೇಶು ತೀರ್ಥೇಶು ಅಟತಃ, ಎಲ್ಲ ತೀರ್ಥಕ್ಷೇತ್ರಗಳಲ್ಲಿ ಸಂಚಲನ ಮಾಡ್ತಾ ಇದ್ದೇವೆ ನಾವು. ತದ್ವರ್ಣನ ಭಾರ ಮೂಢ್ವ, ನಾನು ಕೇವಲ ತೀರ್ಥ ದರ್ಶನ ಮಾಡಿಕೊಂಡು ಬರಲಿಕ್ಕೆ ಹೋಗ್ತಾ ಇಲ್ಲ, ಆ ಎಲ್ಲ ತೀರ್ಥಕ್ಷೇತ್ರಗಳ ವರ್ಣನೆಯನ್ನ ಮಾಡಬೇಕು ಅಂತ ನಿರ್ಣಯ ಮಾಡಿದ್ದೇನೆ. ತದ್ವರ್ಣನ ಭಾರ ಮೂಢ್ವ, ಆ ವರ್ಣನೆಯ ಭಾರವನ್ನು ಹೊತ್ತಿದ್ದೇನೆ. ನಾವು ತೀರ್ಥಯಾತ್ರೆ ಮಾಡಬೇಕಾದರೆ ಕೆಲವು ಪದಾರ್ಥಗಳು ನಮಗೆ ಬೇಕಾಗುತ್ತೆ. ಆ ಪದಾರ್ಥಗಳನ್ನು ಹೊತ್ತುಕೊಂಡೇ ಹೋಗಬೇಕು, ಬಿಡೋ ಹಾಗಿಲ್ಲ ನಾವು. ಹಾಗೆಯೇ ತೀರ್ಥಯಾತ್ರೆಗೆ ಹೋಗಬೇಕಾದ್ರೆ ನಾನೇನು ಭಾರ ಹೊತ್ತುಕೊಂಡಿದ್ದೇನೆ, ಆ ಸಕಲ ತೀರ್ಥಕ್ಷೇತ್ರಗಳ ವರ್ಣನೆ ಮಾಡ್ತೇನೆ ಅನ್ನುವ ಭಾರವನ್ನ ನಾನು ಹೊತ್ತುಕೊಂಡಿದ್ದೇನೆ. ಆಯಾಸಮಸ್ಮನ್ ಮೃದುಮಾನಸಸ್ಯ, ಈ ಭಾರ ಹೊತ್ತುಕೊಂಡಾಗ ಆಯಾಸವಾಗುತ್ತೆ. ನನ್ನ ಸ್ತೋತ್ರ ಮಾಡುವುದು ಯಾವುದು? ಮನಸ್ಸು. ಹೀಗಾಗಿ ಆ ಮನಸ್ಸಿಗೆ ಆ ಭಾರ ಬಂದಾಗ ವಾಯುರ್ಮುಹುಃ ಕೃಂತತು ಮಧ್ವರೂಪಿ, ಶ್ರೀಮದಾನಂದ ತೀರ್ಥ ಭಗವತ್ಪದಾಚಾರ್ಯರು ಎಂಬ ಗಾಳಿ ನನ್ನ ಆಯಾಸವನ್ನ ಪರಿಹರಿಸಲಿ. ನಾವು ದೈಹಿಕವಾಗಿ ಭಾರವನ್ನು ಹೊತ್ತುಕೊಂಡು ಹೋಗಬೇಕಾದರೆ ಗಾಳಿ, ತಂಪನೆಯ ಗಾಳಿ ಬೀಸಿದಾಗ ಆಯಾಸ ಕಡಿಮೆಯಾಗ್ತದೆ. ಹಾಗೆಯೇ ಮನಸ್ಸಿಗೆ ಈಗ ಆಯಾಸ ಏನು, ವರ್ಣನವನ್ನು ಮಾಡಬೇಕು ಅಂತ ಹೇಳಿ ಆ ಅರ್ಥವನ್ನ ಪರಮಾದ್ಭುತವಾಗಿ ನಾರಾಯಣಾಚಾರ್ಯರು ತಿಳಿಸಿಕೊಡ್ತಾರೆ. ಅತಿ ಬಹುಲ ಪ್ರಮೇಯ ವರ್ಣನೆ ಆಗ್ರಹಸ್ಯ, ಆಗ್ರಹ ಉಂಟು. ಏನಾಗ್ರಹ? ಸದಾಗ್ರಹ. ರುಜುತ್ವದ ಉಪಾಸನೆ ಮಾಡತಕ್ಕಂತಹ ಗುರುಗಳು ಬಳಸಿದಂತಹ ಶ್ರೇಷ್ಠವಾದಂತಹ ಶಬ್ದ ದಿವ್ಯಾಗ್ರಹ, ದಿವ್ಯವಾದ ಆಗ್ರಹ. ಏನದು? ಅಲ್ಲಿಗೆ ಹೋದಾಗ ನಾನು ವರ್ಣನೆ ಮಾಡಿಯೇ ಮಾಡ್ತೇನೆ ಅನ್ನುವಂತಹ ಆಗ್ರಹ. ಆ ಸದಾಗ್ರಹವಿದೆ, ಅದನ್ನು ಹೊತ್ತುಕೊಂಡು ಅಬೋಧಾದಿನ ಮಧ್ಯೆ ಮಧ್ಯೆ ಆಯಾಸ ಹೇತುತ್ವ, ಅಜ್ಞಾನದಿಂದ ಹೇಗೆ ವರ್ಣನೆ ಮಾಡಬೇಕು ಅಂತ ಗೊತ್ತಾಗದೇ ಇದ್ದಾಗ ಆ ಮನಸ್ಸಿನ ತಾಪವನ್ನ ಮಧ್ವರೂಪದ ವಾಯುದೇವರು ಪರಿಹಾರ ಮಾಡಲಿ. ಹೊರಗಿನ ತಾಪವನ್ನ ಗಾಳಿ ಪರಿಹಾರ ಮಾಡುತ್ತದೆ, ಒಳಗಿನ ತಾಪವನ್ನ ಆ ಗಾಳಿಯ ಅವತಾರರಾದ ಶ್ರೀಮದ್ ಆಚಾರ್ಯರು ಪರಿಹಾರ ಮಾಡಲಿ ಅಂತ ಪ್ರಾರ್ಥನೆಯನ್ನು ಮಾಡಿದ್ದಾರೆ ನಮ್ಮ ಶ್ರೀಮದ್ವಾದಿರಾಜತೀರ್ಥ ಗುರು ಸಾರ್ವಭೌಮರು. ಅಜ್ಞಾನವಿದೆ, ಆಯಾಸವಿದೆ, ಭಾರವನ್ನು ಹೊತ್ತಿದ್ದೇನೆ, ಎಲ್ಲ ಮಾತುಗಳಿಗೆ ಏನು ಉತ್ತರ ನಮ್ಮ ವಿಜಯಪ್ರಭುಗಳು ನೀಡಿದರು. ಮೋದತೀರ್ಥರ ಮತ ಸೇನಾಧಿಪತಿಯಾದ ವಾದಿರಾಜ ಮುನಿಯು ವಿಜಯ ವಿಠಲದಾಸ. ಯಾವ ಸುಳಾದಿಯಲ್ಲಿ ರಾಜರ ರುಜುತ್ವವನ್ನು ವಿಜಯಪ್ರಭುಗಳು ಸ್ಥಾಪನೆ ಮಾಡ್ತಾರೆಯೋ ಅದೇ ಸುಳಾದಿಯಲ್ಲಿ ವಿಜಯಪ್ರಭುಗಳು ಹೇಳುವಂತಹ ಮಾತು, ಮೋದತೀರ್ಥರ ಮತ ಸೇನಾಧಿಪತಿಯಾದ. ಯಾವ ಸ್ಥಾನದಲ್ಲಿದ್ದಾರೆ ನಮ್ಮ ಶ್ರೀಮದ್ ವಾದಿರಾಜ ತೀರ್ಥ ಗುರು ಸಾರ್ವಭೌಮರು? ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ರಾಜರಾಗಿರುವ ವೇದಾಂತ ಸಾಮ್ರಾಜ್ಯವಿದು. ಆ ಮಹಾರಾಜರಾಗಿರುವ ಶ್ರೀಮದ್ ಆಚಾರ್ಯರ ಈ ವೇದಾಂತ ಸಾಮ್ರಾಜ್ಯದಲ್ಲಿ ಸೇನಾಧಿಪತಿಗಳಾಗಿ ಈಗ ಶ್ರೀಮದ್ ವಾದಿರಾಜ ತೀರ್ಥ ಗುರು ಸಾರ್ವಭೌಮರು ಬಂದಿದ್ದಾರೆ. ಅಂಥ ಗುರುಗಳು ಸೇನಾಧಿಪತಿಗಳು ಕಾರ್ಯವೇನು? ರಾಜನ ಆಜ್ಞೆಯಂತೆ ಕಾರ್ಯ ಮಾಡಬೇಕು. ಎಲ್ಲ ಕಾರ್ಯವನ್ನೂ ಸಹಿತ ರಾಜಾಜ್ಞೆಯಿಂದಲೇ ಮಾಡಬೇಕು, ರಾಜನನ್ನಾಶ್ರಯಿಸಿ ಮಾಡಬೇಕು. ಸೇನಾಧಿಪತಿ ಸ್ವತಂತ್ರವಾಗಿ ನಿರ್ಧಾರ ತೆಗೆದುಕೊಳ್ಳಲಿಕ್ಕೆ ಸಾಧ್ಯವಾ? ಸೇನಾಧಿಪತಿ ಸ್ವತಂತ್ರವಾಗಿ ಮಾಡುವುದಿಲ್ಲ. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಅನುವ್ಯಾಖ್ಯಾನದಲ್ಲಿ ನಿರ್ಣಯ ಮಾಡಿಕೊಡ್ತಾರೆ. ರಾಜ ಜಯಿ ಅನ್ನುವಂತಹ ಮಾತಿಗೆ ಅರ್ಥವನ್ನು ಹೇಳಬೇಕಾದ್ರೆ ಯುದ್ಧ ಮಾಡಿದ್ದು ಸೈನಿಕರು, ಸೇನಾಧಿಪತಿಗಳು, ಗೆದ್ದು ಬಂದದ್ದು ಸೈನಿಕರು, ಸೇನಾಧಿಪತಿಗಳು. ನಾವು ಜಯವಂತರು ಅಂತ ಯಾರನ್ನು ಕರಿತೇವೆ? ರಾಜನನ್ನು ಕರಿತೇವೆ. ಯಾಕೆ? ಸ್ವಾತಂತ್ರ್ಯವಿದೆ, ರಾಜಾಜ್ಞೆಯಿಂದ ಅವರು ಅದನ್ನು ಮಾಡಿದ್ದಾರೆ ಅಂತ. ಹಾಗೆಯೇ ಈ ಏನು ತೀರ್ಥ ಪ್ರಬಂಧದ ಸರ್ವಶ್ರೇಷ್ಠವಾದಂತಹ ಕಾರ್ಯವಿದೆ, ಇದನ್ನು ರಾಜಾಜ್ಞೆಯಿಂದ ಮಾಡ್ತಾ ಇದ್ದಾರೆ ನಮ್ಮ ಭಾವಿ ಸಮೀರರಾದ ಶ್ರೀಮದ್ ವಾದಿರಾಜ ತೀರ್ಥ ಗುರು ಸಾರ್ವಭೌಮರು. ಮಾಡಬೇಕಾದರೆ ಮಧ್ವಾಜ್ಞೆಯಿಂದ ಮಾಡ್ತಾ ಇದ್ದಾರೆ. ಮೋದ ತೀರ್ಥರ ಮತ ಸೇನಾಧಿಪತಿಯಾದ ಅವರ ಸೇನಾಧಿಪತಿಗಳಾಗಿದ್ದಾರೆ. ಆ ಶ್ರೀಮದಾಚಾರ್ಯರಿಗೆ ಗೌರವವನ್ನು ಕೊಟ್ಟು ಭಕ್ತಿಯನ್ನ ಮಾಡಿ ಅವರು ಆ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಈ ಮಾತನ್ನು ಹೇಳ್ತಾರೆ ನಮ್ಮ ವಿಜಯಪ್ರಭುಗಳು. ಮಾಧವ ನಂಗ್ರಿ ನಿತ್ಯ ಮೋದದಲ್ಲಿ ಭಜಿಪ ಸಾಧು ಸನ್ಮುನಿವರಿಯ ಸಮ್ಮೋದ ತೀರ್ಥರ ಪಾದ ಸಾದರದಿಂದ ಭಜಿಸಿ. ರುಜುಗಳಾದವರು ಮತ್ತೊಬ್ಬ ರುಜುಗಳನ್ನ ಈ ರೀತಿ ಪೂರ್ಣವಾಗಿ ಆಶ್ರಯಿಸುವ ಅವಶ್ಯಕತೆ ಇಲ್ಲ, ನಿಜ. ಆದರೆ ರಾಜರಿಗೆ ಯಾವ ಸ್ಥಾನದಲ್ಲಿದ್ದಾರೆ? ಮಹಾರಾಜರ ಸ್ಥಾನದಲ್ಲಿ ಆಚಾರ್ಯರು, ಸೇನಾಧಿಪತಿಗಳ ಸ್ಥಾನದಲ್ಲಿ ಯಾರಿದ್ದಾರೆ? ನಮ್ಮ ರಾಜರಿದ್ದಾರೆ. ಮಹಾರಾಜರ ಸ್ಥಾನದಲ್ಲಿ ಧರ್ಮರಾಜರು, ಯುವರಾಜರ ಸ್ಥಾನದಲ್ಲಿ ನಮ್ಮ ಭೀಮಸೇನ ದೇವರಿದ್ದಾರೆ. ಭೀಮಸೇನ ದೇವರು ಆ ಧರ್ಮರಾಜರ ಆಜ್ಞೆಯಂತೆ ನಡೀತಾ ಇದ್ರು ಇಲ್ಲೋ? ಅಲಂಘ್ಯತ್ವಾ ತದಾಜ್ಞಾಯ ಅನುಜಾ ಪೂರ್ವಭೋಜಿನಃ.
ಭೀಮಸೇನ ದೇವರಿಗೆ ಧರ್ಮರಾಜರ ಆಜ್ಞೆ ಅನುಲ್ಲಂಘ್ಯವಾಗಿತ್ತು ಅನ್ನುವ ಮಾತನ್ನ ಶ್ರೀಮದಾಚಾರ್ಯರ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ನಮಗೆ ನಿರ್ಣಯ ಮಾಡಿಕೊಡ್ತಾರೆ. ನೃಪೇಣ ಕೃಷ್ಣೇನ ಚ ಸಾಧು ಚೋದಿತಃ, ರಾಜರ ಆಜ್ಞೆಯಿಂದ ಕಲಿವಿಗ್ರಹವನ್ನು ಮಾಡಿದರು ಅಂತ ಹೇಳಿ. ಅಂದ ಬಳಿಕ ರಾಜರ ಆಜ್ಞೆಯಂತೆ ವರ್ತಿಸಬೇಕು. ಸಮ್ಮೋದ ತೀರ್ಥರ ಪಾದ ಸಾದರದಿಂದ ಭಜಿಸಿ. ಏನಾಗ್ತದೆ, ಒಬ್ಬ ವ್ಯಕ್ತಿ, ಬಹಳ ದೊಡ್ಡದಾದಂತಹ ವ್ಯಕ್ತಿ, ತಾನು ಯಾವುದೋ ಒಂದು ತಾತ್ಕಾಲಿಕವಾಗಿ ಒಂದು ಸ್ಥಾನಕ್ಕೆ ಬಂದಾಗ ಆ ಸ್ಥಾನದಲ್ಲಿ ಪರಿಪೂರ್ಣವಾಗಿ ಗೌರವವನ್ನು ತೋರದೇ ಇರಬಹುದು. ಆದರೆ ನಮ್ಮ ರಾಜರು ಹಾಗೆ ಮಾಡಲಿಲ್ಲವಂತೆ. ತೋರಿಕೆಯ ಭಕ್ತಿಯನ್ನು ಶ್ರೀಮದಾಚಾರ್ಯರಲ್ಲಿ ಮಾಡಲಿಲ್ಲ ಅವರು. ತಿಳಿದುಕೊಳ್ಳಬೇಕಾದವರು ತಿಳಿದುಕೊಳ್ಳಲಿ. ಶ್ರೀಮದಾನಂದ ತೀರ್ಥ ಭಗವತ್ ಪದಾಚಾರ್ಯರಲ್ಲಿ, ದೇವತೆಗಳಲ್ಲಿ, ಶ್ರೀಮದ್ ಟೀಕಾಕೃತ್ಪಾದರಲ್ಲಿ ಏನವರು ಭಕ್ತಿಯನ್ನು ತೋರ್ತಾರಲ್ಲ, ಆ ಭಕ್ತಿ ತೋರಿಕೆಯ ಭಕ್ತಿಯಲ್ಲ. ಆ ಸ್ಥಾನದಲ್ಲಿದ್ದವರು ಹೀಗೆ ಭಕ್ತಿಯನ್ನ ಮಾಡಬೇಕು ಅಂತ ಹೇಳಿ ತೋರಿದ್ದಾರೆ ನಮ್ಮ ಶ್ರೀಮದ್ವಾದಿರಾಜ ತೀರ್ಥ ಗುರು ಸಾರ್ವಭೌಮರು. ತೋರಿಕೆಯ ಭಕ್ತಿಯಲ್ಲ, ಆದರದಿಂದ ಸಾದರದಿಂದ ಭಜಿಸಿ ಅಂತ. ಈ ಸಂಪ್ರದಾಯ ಅರ್ಥ ಆಗಬೇಕಾದರೆ ದೇವತೆಗಳ ಚರ್ಯೆಯನ್ನು ನಾವು ನೋಡಬೇಕು. ದೇವತೆಗಳ ಚರ್ಯೆಯನ್ನ Srimad Bhagavatam ದಲ್ಲಿ ಒಂದು ಮಾತು ಬರ್ತದೆ. ವಿದುರರು ಮೈತ್ರೇಯರ ಬಳಿಯಲ್ಲಿ ಬರ್ತಾರೆ, ಜ್ಞಾನ ಪ್ರಾಪ್ತಿಗಾಗಿ ಬರ್ತಾರೆ. ಪರಿಶುದ್ಧವಾದ ಜ್ಞಾನವನ್ನ ಪಡೆಯಲಿಕ್ಕೆ ಮೈತ್ರೇಯರ ಬಳಿಗೆ ಬಂದ ವಿದುರರು ಹೇಗೆ ಬರ್ತಾರೆ ಗೊತ್ತೇನು? ಹೇಗೆ ಬರ್ತಾರೆ ಗೊತ್ತೇನು? ದ್ವಾರಿದ್ಯುನದ್ಯಾರ್ಷಭ ಕುರೂಣಾಂ ಮೈತ್ರೇಯ ಮಾಸೀನ ಮಗಾಧಬೋಧಂ ಕ್ಷತ್ತೋಪಸೃತ್ಯಾಚ್ಯುತ ಭಾವ ಶುದ್ಧ. ಇನ್ನೊಂದು ಪಾಠವಿದೆ, ಕ್ಷತ್ತಾಭಿಸೃತ್ಯಾಚ್ಯುತ ಭಾವ ಶುದ್ಧ ಪಪ್ರಚ್ಛ ಸೌಶೀಲ್ಯ ಗುಣಾತಿ ತೃಪ್ತಂ. ಅಲ್ಲಿ ಅರ್ಥವನ್ನು ಬರೀತಾರೆ ನಮ್ಮ ಶ್ರೀಮದ್ ವಿಜಯಧ್ವಜ ತೀರ್ಥ ಗುರು ಸಾರ್ವಭೌಮರು. ಮೈತ್ರೇಯಂ ಅಭಿಸೃತ್ಯ ಗುರೂಪಸತ್ಯ ವಿಧಿನ ಪ್ರಾಪ್ಯ. ಗುರುಗಳ ಬಳಿಯಲ್ಲಿ ಶಿಷ್ಯ ಹೇಗೆ ಬರಬೇಕೋ, ಏನು ಕ್ರಮವಿದೆಯೋ ಅದೇ ಕ್ರಮದಲ್ಲಿ ವಿದುರರು ಮೈತ್ರೇಯರ ಬಳಿಯಲ್ಲಿ ಬಂದು ಪಪ್ರಚ್ಛ ಪ್ರಶ್ನೆಯನ್ನ ಮಾಡಿದರು ಅಂತ. ನಮ್ಮ ಶ್ರೀಮದ್ ವಿಜಯಧ್ವಜ ತೀರ್ಥ ಗುರು ಸಾರ್ವಭೌಮರು ಮಾಡಿದ ವ್ಯಾಖ್ಯಾನವನ್ನ ಉಭೇ ಉಭೇ ಯಾದವಾರ್ಯರು ಹೇಳ್ತಾರೆ. ಉಪಸತ್ಯ ಗುರೂಪಸತ್ಯ ವಿಧಿನಾ ಪ್ರಾಪ್ಯ. ವಿದುರರು ಯಾರು? ಯಮಧರ್ಮದೇವರು. ಮೈತ್ರೇಯರು ಯಾರು? ಸಣ್ಣವರು, ಋಷಿಗಳು. ಇಂಥ ಋಷಿಗಳ ಬಳಿಯಲ್ಲಿ, ಗುರುವಿನ ಬಳಿಯಲ್ಲಿ ಶಿಷ್ಯ ಬರುವ ಹಾಗೆ ಯಮಧರ್ಮದೇವರು ಬಂದರು. ಉಪಸತ್ಯ. ಅಲ್ಲಿ ತೋರಿಕೆ ಇರಲಿಲ್ಲ. ಶೂದ್ರರಾದವರು, ಮನುಷ್ಯರಾಗಿ ಹುಟ್ಟಿ ಬಂದವರು ಯಾವ ರೀತಿ ಗುರುಗಳನ್ನು ಆಶ್ರಯಿಸಬೇಕು ವಿದುರರು ದಾರಿ ತೋರಿಸ್ತಾ ಇದ್ದಾರೆ.
ಮೋದ ತೀರ್ಥರ ಪಾದ ಸಾದರದಿಂದ ಭಜಿಸಿ. ಅತ್ಯಂತ ಆದರದಿಂದ ನಮ್ಮ ರಾಜರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಶ್ರೀಮದಾಚಾರ್ಯರಲ್ಲಿ. ನೀವು ಹೀಗೆ ಪ್ರಾರ್ಥನೆ ಮಾಡಿ ಅಂತ ತೋರಿಕೊಡ್ತಾ ಇದ್ದಾರೆ. ವಿದುರರಿಗೆ ಮೈತ್ರೇಯರಿಂದ ಬರುವ ಜ್ಞಾನ ಅವಶ್ಯಕತೆ ಇದೆಯಾ? ಸರ್ವಥಾ ಇಲ್ಲ. ಆ ಯಮಧರ್ಮ ದೇವರ ಅನುಗ್ರಹದಿಂದ ಮೈತ್ರೇಯರಿಗೆ ಮುಕ್ತಿ ಉಂಟು. ಅಂತಹವರು ಗುರುಪಸತಿಯನ್ನು ಮಾಡಬೇಕಾ ಮೈತ್ರೇಯರಲ್ಲಿ? ಇಲ್ಲ. ಅದೇ ಉತ್ತರ ಇಲ್ಲಿ ಶ್ರೀಮದ್ವಾದಿರಾಜ ತೀರ್ಥಗುರು ಸಾರ್ವಭೌಮರು ಭಾವಿ ಸಮೀರರು ರಾಜರ ರುಜುತ್ವ ನಿರ್ಣಯವಾಗುವುದು ಯಾವುದರಿಂದ? ಶ್ರೀಮದ್ ಸ್ವಪ್ನ ವೃಂದಾವನಾಖ್ಯಾನದಿಂದ. ಅವರು ರುಜುಗಳು ಅಂತ ಹೇಳಿ ಪರಿಸ್ಪಷ್ಟವಾಗಿ ನಮಗೆ ಆಖ್ಯಾನದಿಂದ ನಿರ್ಣಯವಾಗ್ತದೆ. ನಿರ್ಣಯವಾಗಿ ನಾವು ರಾಜರ ಎಲ್ಲ ಮಾತುಗಳನ್ನು ಹೀಗೆ ಅರ್ಥ ಮಾಡಿಕೊಳ್ಳುತ್ತೇವೆ. ಸ್ವಯಂ ರಾಜರು ನಮಗದನ್ನು ಆಖ್ಯಾನದಲ್ಲಿ ತೋರಿಸಿಕೊಟ್ಟಿದ್ದಾರೆ. ನಾನು ಹೇಳಿದ ಮಾತುಗಳನ್ನು ಅಂತರ್ಯಾಮಿ ವಿವಕ್ಷೆಯಿಂದ ತಿಳಿಯಿರಿ. ಜೀವಿತ ಕಾಲದಲ್ಲಿ ನಾನೇನು ಹೇಳಿದ್ದೇನೆ ಅದನ್ನು ಅಂತರ್ಯಾಮಿ ವಿವಕ್ಷೆಯಿಂದ ತಿಳಿಯಿರಿ. ಸ್ಪಷ್ಟವಾಗಿ ರಾಜರು ತಿಳಿಸಿದ್ದಾರೆ ನಮಗೆ. ಯಾವ ಅರ್ಥ ಕೊಡುವುದಿಲ್ಲ, ಅದು ಶಿಕ್ಷಾಗ್ರಾಹ್ಯ. ನಮಗೆ ಶಿಕ್ಷಣ ಕೊಡ್ತಾ ಇದ್ದಾರೆ. ಏನು ಹೇಳಿಕೊಡ್ತಾ ಇದ್ದಾರೆ ನಮ್ಮ ಶ್ರೀಮದ್ ವಾದಿರಾಜ ತೀರ್ಥ ಗುರು ಸಾರ್ವಭೌಮರು ಸಜ್ಜನರಿಗೆ? ಯಾವುದೇ ಕಾರ್ಯವನ್ನ ಮಾಡಬೇಕಾದರೂ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರ ಚರಣ ನಳಿನಗಳನ್ನ ಗಟ್ಟಿಯಾಗಿ ಆಶ್ರಯಿಸಿ, ಗಟ್ಟಿಯಾಗಿ ಆಶ್ರಯಿಸಿ ಸಕಲ ಕಾರ್ಯಗಳು ಸಿದ್ಧವಾಗ್ತವೆ. ತೀರ್ಥಯಾತ್ರೆಯನ್ನು ಮಾಡೋದು ಅವತ್ತಿನ ಕಾಲಕ್ಕೆ ಒಂದು ರೀತಿಯಾದಂತಹ ಸಮಸ್ಯೆ, ಇವತ್ತಿನ ಕಾಲಕ್ಕೊಂದು ರೀತಿಯಾದ ಸಮಸ್ಯೆ. ಹೆಜ್ಜೆ ಹೆಜ್ಜೆಗೆ ಹೆಜ್ಜೆ ಹೆಜ್ಜೆಗೆ ಯಾರ್ಯಾರು ತೀರ್ಥಯಾತ್ರೆ ಮಾಡ್ತಿರ್ತೀರಲ್ಲ, ಹೆಜ್ಜೆ ಹೆಜ್ಜೆಗೆ ನಮ್ಮ ಶ್ರೀಮದ್ ಆಚಾರ್ಯರ ಸ್ಮರಣೆ ಮಾಡ್ತಾ ಹೋಗ್ರಿ. ಏನೇನು ಸಮಸ್ಯೆಗಳು ಬರ್ತಾವಲ್ಲ ಆ ಸಮಸ್ಯೆಗಳ ಪರಿಹಾರವಾಗ್ತವೆ. ಅಂಥ ನಮ್ಮ ಶ್ರೀಮದಾಚಾರ್ಯರನ್ನ ಬಹಳ ದೊಡ್ಡ ಕಾರ್ಯ ಮಾಡಲಿಕ್ಕೆ ಹೊರಟಾಗ ಯಾವ ರೀತಿ ಪ್ರಾರ್ಥನೆ ಮಾಡಬೇಕು ಅನ್ನುವುದನ್ನ ನಮ್ಮ ಭಾವಿ ಸಮೀರರು ತಿಳಿಸಿಕೊಡ್ತಾ ಇದ್ದಾರೆ. ಆಯಾಸಮಸ್ಮನ್ ಮೃದು ಮಾನಸಸ್ಯ ವಾಯುರ್ಮುಹುಃ ಕೃಂತತು ಮಧ್ವರೂಪಿ. ಉತ್ತರ ಬಹಳ ಸ್ಪಷ್ಟವಿದೆ, ಸರಳವಿದೆ. ಅವತಾರ ಮಾಡಿದ ದೇವತೆಗಳು ಜ್ಞಾನಾದಿ ಗೂಹನಂ, ತಮ್ಮ ಜ್ಞಾನಾದಿಗಳನ್ನು ಗೋಪನಗೊಳಿಸ್ತಾರೆ. ಶ್ರೀಮದಾಚಾರ್ಯರು ಅದನ್ನು ಮಾಡಿದ್ದಾರೆ. ಲೇಶೇನೋದ್ಭಾಸಿತಾಂಶಾಂ ಅಂತ ಪಂಡಿತಾಚಾರ್ಯರ ಮಾತನ್ನು ತಿಳಿಸಿ ಹೇಳ್ತಾರೆ. ಎರಡನೆಯದು, ಶ್ರೀಮದಾಚಾರ್ಯರು ಹೇಗಿದ್ದಾರೋ ಹಾಗೇ ರಾಜರು ಇರಬೇಕಾಗಿಲ್ಲ. ಹಾಗಿರಬೇಕಾದ್ರೆ ಶ್ರೀಮದಾಚಾರ್ಯ ಬರಬೇಕಾಗಿ, ಶ್ರೀಮದಾಚಾರ್ಯರ ರೀತಿಯಲ್ಲೇ ಎಲ್ಲವೂ ಇವರ ಜೀವನವು ನಡೆಯೋದಾಗಿದ್ದರೆ ಶ್ರೀಮದಾಚಾರ್ಯರು ಬರಬೇಕಾಗಿದೆ. ಶ್ರೀಮದಾಚಾರ್ಯರಿದ್ದಾರೆ, ನಮಗೆ ಆಚಾರ್ಯರಿದ್ದಾರೆ. ಆಚಾರ್ಯರ ಜೀವನ ಚರಿತ್ರೆ ನಮಗೆ ಜೀವನದ ಸಕಲ ಪಾಠಗಳನ್ನು ಕಲಿಸಿಕೊಡ್ತದೆ. ರಾಜರ ಜೀವನ ನಮಗೆ ಬೇಕಾದಂತಹ ಪಾಠಗಳನ್ನು ಕಲಿಸಿಕೊಡುತ್ತದೆ. ಚಂದ್ರಿಕಾಚಾರ್ಯರ ಜೀವನ, ಶ್ರೀಮದ್ ಟೀಕಾಕೃತ್ಪಾದರ ಜೀವನ, ನಮ್ಮ ಪದ್ಮನಾಭ ತೀರ್ಥ ಗುರು ಸಾರ್ವಭೌಮರ ಪರಮಾದ್ಭುತವಾದಂತಹ ಜೀವನ ನಮಗೆ ಪಾಠಗಳನ್ನು ಕಲಿಸ್ತದೆ. ರಾಜರು ಏನು ಕಲಿಸಿಕೊಡ್ಲಿಕ್ಕೆ ಬಂದಿದ್ದಾರೆ ನಮಗೆ? ಮಧ್ವ ಭಕ್ತಿಯನ್ನ ಕಲಿಸಿಕೊಡ್ಲಿಕ್ಕೆ ಬಂದಿದ್ದಾರಪ್ಪ.
ಮಧ್ವ ಭಕ್ತಿಯನ್ನ ಕಲಿಸಿಕೊಡ್ಲಿಕ್ಕೆ ಬಂದಿದ್ದಾರೆ. ಶ್ರೀ ನಾರಾಯಣಾಚಾರ್ಯರು ವ್ಯಾಖ್ಯಾನದಲ್ಲೊಂದು ಮಾತನ್ನು ಹೇಳ್ತಾರೆ. ಅಸ್ಮನ್ ಮೃದುಮಾನಸಸ್ಯ ಆತ್ಮಕೋಮಲ ಚಿತ್ತಸ್ಯ ಭಾರ ಅಸಹಿಷ್ಣುತ್ವಾದಿ ದ್ಯೋತನಾಯ ಮೃದ್ವಿಧಿ ವಿಶೇಷಣಂ ಸ್ತೋತುಮಸಮರ್ಥ ಮನಸಃ. ಮೃದು ಅಂತ ಹೇಳಿ ಶಬ್ದ ಬಳಸಿದ್ದಾರೆ ಗುರುಗಳು. ಏನದರ ಅರ್ಥ ಅಂದರೆ ಸ್ತೋತ್ರ ಮಾಡಲು ಅಸಮರ್ಥವಾದದ್ದು ನಮ್ಮ ಮನಸ್ಸು ಅಂತ. ನಾನು ಇವತ್ತು ಇಡೀ ಸಜ್ಜನ ಪ್ರಪಂಚಕ್ಕೆ ಪ್ರಶ್ನೆಯನ್ನ ಕೇಳ್ತೇನೆ. ಭಗವಂತನನ್ನ ಸ್ತೋತ್ರ ಮಾಡುವ ಶಕ್ತಿ ರಾಜರಲ್ಲಿ ಕಡಿಮೆ ಇದೆ ಅಂತ ಯಾರಿಗಾದರೂ ಹೇಳಲಿಕ್ಕೆ ಸಾಧ್ಯವಾ? ಸಾಧ್ಯವ? ಹಾಗಾದ್ರೆ ಹೇಳ್ತಾ ಇದ್ದಾರಲ್ಲ, ವಿಡಂಬನೆ ಮಾಡ್ತಾ ಇದ್ದಾರಪ್ಪ. ನೀನು ಹೇಳು, ನಿನಗೆ ನೀನು ಹೇಗೆ ಶ್ರೀಮದಾಚಾರ್ಯರು ಪ್ರಾರ್ಥನೆ ಮಾಡಬೇಕು ಅನ್ನೋದನ್ನ ತೋರಿಸಿಕೊಡ್ತಾ ಇದ್ದಾರವರು. ನಮಗೆ ಸ್ತೋತ್ರ ಮಾಡಲಿಕ್ಕೆ ಬರಲ್ಲ, ಹಾಗಾದ್ರೆ ಏನ್ ಮಾಡಬೇಕು? ಆಚಾರ್ಯರನ್ನು ಆಶ್ರಯಿಸು. ಆ ತಿರುಪತಿಯ ಶ್ರೀನಿವಾಸನ ಮುಂದೆ ನಿಂತಾಗ, ಆ ಬದರಿಕಾಶ್ರಮದ ಒಡೆಯನ ಮುಂದೆ ನಿಂತಾಗ ಸ್ತೋತ್ರ ಮಾಡು, ಸ್ತೋತ್ರ ಮಾಡು ಮಾಡು. ಬರೋದಿಲ್ವಲ್ಲ, ಆಚಾರ್ಯರನ್ನು ಆಶ್ರಯಿಸು, ಬರ್ತದೆ ಸ್ತೋತ್ರ. ಗೋವಿಂದ ಅಂತ ಅವನನ್ನ ಕರಿ ಅಂತ ನಮಗೆ ಹೇಳಿಕೊಡ್ಲಿಕ್ಕೆ ರಾಜರು ಈ ಮಾತನ್ನ ಹೇಳಿದರೆ ಇವರು ಹೇಳ್ತಾರೆ ಅಲ್ಲಿ ಅಜ್ಞಾನವಿದೆ. ಹಾಗಾದ್ರೆ ಅಲ್ಲಿ ಅಜ್ಞಾನವಿದೆ ಅನ್ನೋದಾದರೆ, ಅವರಿಗೆ ಆಯಾಸವಿದೆ ಅನ್ನೋದಾದರೆ, ಮಹಾಜ್ಞಾನಿಗಳಾದಂತಹ ವಾದಿರಾಜ ಗುರು ಸಾರ್ವಭೌಮರು, ಆದರೆ ಅವರಿಗೆ ಅಜ್ಞಾನವಿದೆ ಅಂತ ಮದಭಾವಿಯವರ ಮಾತು ಹೇಳುವುದಾದರೆ, ಮಳ್ಳ ಪೈಕಿ ಅನ್ನುವಂತಹ ಮಾತಿನಿಂದ ಅದೇ ಯಥಾರ್ಥ ಅಂತ ಸ್ವೀಕಾರ ಮಾಡಿ ನಿಮ್ಮ ಗುರುಗಳಿಗೆ, ಸತ್ಯಾತ್ಮನಿಗೆ ಸ್ವೀಕಾರ ಮಾಡಿ, ಏನೂ ವ್ಯತ್ಯಾಸವಿಲ್ಲ. ವಿದ್ಯಾದಾರಿದ್ರ್ಯ ದೋಷೇಣ ಇತ್ಯಾದಿಯಾಗಿ ಅಹಮರ್ಥಾತುರಃ, ನಾನು ಅಜ್ಞಾನಿ, ಆಯಾಸವಿದೆ ಇತ್ಯಾದಿ ಅನ್ನುವ ಮಾತು, ನಾನು ಮಳ್ಳ ಪೈಕಿ, ನಾನು ಅಜ್ಞಾನಿ ಅನ್ನುವ ಮಾತು. ಇದಕ್ಕೆ ಹೇಗೆ ಅರ್ಥ ಮಾಡ್ತೀರಿ? ಅದಕ್ಕೆ ಇದಕ್ಕೂ ಹಾಗೆ ಅರ್ಥವನ್ನು ಮಾಡಿ. ಇದಕ್ಕೆ ಹೇಗೆ ಅರ್ಥ ಮಾಡ್ತೀರಿ? ಅದಕ್ಕೆ ಹೀಗೆ ಅರ್ಥವನ್ನು ಮಾಡಿ. ಏನರ್ಥ? ಇಲ್ಲ ವಿನಯದಿಂದ ಹೇಳಿದ್ದಾರೆ, ಹೌದು ವಿನಯದಿಂದ ಹೇಳಿದ್ದಾರೆ. ಇಲ್ಲ ಶಿಷ್ಯರಿಗೆ ಶಿಕ್ಷಣ ಮಾಡಲಿಕ್ಕೆ ಹೇಳಿದ್ದಾರೆ, ಹೌದು ಶಿಷ್ಯರಿಗೆ ಶಿಕ್ಷಣ ಮಾಡಲಿಕ್ಕೆ ಹೇಳಿದ್ದಾರೆ. ಸರಳವಾಯಿತು, ಸರಳವಾಯಿತು. ಇಲ್ಲಿ ಅಜ್ಞಾನವಿದೆ ಅಂತ ನೀವು ದಾರ್ಢ್ಯದಿಂದ ಹೇಳೋದಾದ್ರೆ, ಇಲ್ಲಿ ಮಳ್ಳು ಪೈಕಿತನವಿದೆ ಅಂತ ಪ್ರಮಾಣಗಳಿಂದ ಸ್ಥಾಪನೆ ಮಾಡಿಕೊಡ್ತೇವೆ ನಾವು. ಶಬ್ದವಿಲ್ಲದೆ ಇದ್ರೂ ಶಬ್ದ ಸಾಧುತ್ವ ಸಮರ್ಥನೆ ಇದೆ ಅಂತಾರೆ. 1539ರಲ್ಲಿ ಶ್ರೀಮದ್ ಚಂದ್ರಿಕಾಚಾರ್ಯರ ನಿರ್ಯಾಣ, ಅದಾದ ಅನೇಕ ವರ್ಷಗಳ ನಂತರ ರಘುತ್ತಮರು ಹುಟ್ಟಿದ್ದು. ಸತ್ಯಾತ್ಮರ ಕಥೆ ಹೇಳ್ತಾರೆ, ಅವರಿವರು ಬಳಿಯಲ್ಲಿ ಶಿಷ್ಯರನ್ನ ಕೊಟ್ಟು ಕಳಿಸಿದ್ರು ಅಂತೇಳಿ. ಎಲ್ಲಿಯ ಔರಂಗಜೇಬ, ಎಲ್ಲಿಯ ನಲಂದ, ಎಲ್ಲಿಯ ತಕ್ಷಶಿಲ? ಇತಿಹಾಸದ ಜ್ಞಾನವಿಲ್ಲ. ಸ್ಥಾಪನೆ ಮಾಡಿಕೊಡ್ತೇವೆ, ಪ್ರಮಾಣ ಪುರಸ್ಸರವಾಗಿ ಸತ್ಯಾತ್ಮರ ಮಾತನ್ನ ಸಮರ್ಥನೆ ಮಾಡ್ತೇವೆ ನಾವು ಬೇಕಾದರೆ.
ಆಗ್ರಹವಿದೆ ಮದಭಾವಿಯವರೇ ನಿಮ್ಮಲ್ಲಿ ರುಜುತ್ವವನ್ನು ಒಪ್ಪಬಾರದು ಅಂತ ಹೇಳಿ. ಸಜ್ಜನರಿಗೆ ಯಾವ ಸಂಶಯವಿಲ್ಲ. ಆಖ್ಯಾನದಿಂದ ರುಜುತ್ವ ನಿರ್ಣಯವಾಗಿದೆ. ಶ್ರೀಮದಾಚಾರ್ಯರ ಸಿದ್ಧಾಂತದ ಯುಕ್ತಿಗಳಿಂದ ಅದು ಪೋಷಣಗೊಂಡಿದೆ. ಮಹಾನುಭಾವರ ವಚನದಿಂದ ಸಿದ್ಧವಾಗಿದೆ. ಈ ಎಲ್ಲ ತರಹದ ಮಾತುಗಳು ನಮ್ಮ ಶಿಕ್ಷಣಕ್ಕಾಗಿ ಅನ್ನುವ ಅರಿವು ನಮಗಿದೆ. ಕಾರಣ, ಅವರು ಭೂಮಿಗೆ ಬಂದದ್ದೇ ಭೂಲೋಕದ ಜನರನ್ನು ಉದ್ಧರಣ ಮಾಡಲಿಕ್ಕೆ. ಅವರು ರುಜುಗಳಾಗಿರಬೇಕು, ಯಾರಿಗೂ ನಮಸ್ಕಾರ ಮಾಡುವುದಿಲ್ಲ, ಅವರು ಪೀಠೇ ರತ್ನೋಪಕ್ಲುಪ್ತೆ ಆ ತರಹದ ವೈಭವದಲ್ಲಿರಬೇಕು. ಇದ್ದಾರೆ ಸತ್ಯಲೋಕದಲ್ಲಿ, ಬರುವ ಕಾರಣವಿರಲಿಲ್ಲ. ಬಂದಿದ್ದಾರೆ ಅಂದರೆ ಲೋಕ ಶಿಕ್ಷಣಕ್ಕಾಗಿ ಬಂದಿದ್ದಾರೆ. ಲೋಕ ಶಿಕ್ಷಣವನ್ನು ಈ ಕ್ರಮದಲ್ಲಿ ಮಾಡಿಕೊಡ್ತಾರೆ. ಶ್ರೀಮದಾಚಾರ್ಯರ ಮತದ ಸೇನಾಧಿಪತಿಗಳಾಗಿ, ಅರ್ಥಾತ್ ಆ ಮಹಾರಾಜರ ಸೇವಕರಾಗಿ ಇದ್ದಾರೆ. ಆ ಸೇವಕತನವನ್ನ ತೋರಿಕೆಯಿಂದ ಮಾಡಿಲ್ಲ, ಸಾದರದಿಂದ ಮಾಡಿದ್ದಾರೆ. ಸಮ್ಮೋದ ತೀರ್ಥರ ಪಾದ ಸಾದರದಿಂದ ಭಜಿಸಿ. ಅಷ್ಟೇ ಅಲ್ಲ, ತಾವು ಎಲ್ಲರ ಕಣ್ಣಿಗೆ ಕಾಣ್ತಾ ಇರಬೇಕಾದಾಗಲಷ್ಟೇ ಆಚಾರ್ಯರಿಗೆ ಗೌರವ ಮಾಡ್ತಾ ಇದ್ದದ್ದಲ್ಲ. ತಾವು ಶ್ರೀಮದ್ ಬದರಿಕಾಶ್ರಮಕ್ಕೆ ಹೋಗಿದ್ದಾಗ ಅಲ್ಲಿ ಶ್ರೀಮದಾಚಾರ್ಯರನ್ನ ಕಂಡಾಗ ಏನು ನಡೀತು ಅನ್ನೋದನ್ನ ಆಖ್ಯಾನದಲ್ಲಿ ದಾಖಲೆ ಮಾಡ್ತಾರೆ ನಮ್ಮ ಗುರುರಾಜರು. ಅಹಮಾನಂದ ಮುನಿನ ಸದಾನಂದ ಪ್ರಸಂಗಿನ ಸಹ ನಾನಾವಿಧ ಗಾಥಾ ಶ್ರೀನಾಥಸ್ಯ ಸ್ಮರಾಮ್ಯಹಂ. ನಾನು ಬದರಿಕಾಶ್ರಮದಲ್ಲಿ ಶ್ರೀಮದಾಚಾರ್ಯರನ್ನ ಕಂಡೆ. ಶ್ರೀಮದಾಚಾರ್ಯರು ನಾನು ಕುಳಿತು ಭಗವಂತನ ಮಹಾಮಹಾತ್ಮ್ಯದ ಗುಣಗಳನ್ನ ಚಿಂತನೆ ಮಾಡಿದೆವು ನಾವು. ನಾನಾವಿಧ ಗಾಥಾ, ಪರಮಾದ್ಭುತವಾದ ಚರಿತ್ರೆಗಳನ್ನ ನಾವಿಬ್ಬರು ಮಾತನಾಡಿಕೊಂಡೆವು. ತದ್ದರ್ಶನೋದ್ಬುದ್ಧ ಹೃದಯ ಸಂಸ್ಕಾರ, ಆಚಾರ್ಯರನ್ನ ಕಂಡೆ ನಾನು, ಅವರ ದರ್ಶನವಾಯಿತು. ಉದ್ಬುದ್ಧ ಹೃದಯ ಸಂಸ್ಕಾರ, ಅವರನ್ನ ಕಂಡ ತಕ್ಷಣ ನನ್ನ ಸಂಸ್ಕಾರ, ಹಳೆಯ ಸಂಸ್ಕಾರ ಉದ್ಬುದ್ಧವಾಯಿತು. ಎಂಥ ಸಂಸ್ಕಾರ ಅಂತಾರೆ ಇದನ್ನ? ಹೃದಯ ಸಂಸ್ಕಾರ, ಮನೋರಮವಾದ, ನನಗಿಷ್ಟವಾದ, ನನ್ನ ಮನಸ್ಸಿಗೆ ಖುಷಿ ಕೊಡುವ ಸಂಸ್ಕಾರವದು. ಏನು? ಶ್ರೀಮದಾನಂದ ತೀರ್ಥ ಭಗವತ್ ಪದಾಚಾರ್ಯರನ್ನ ಸ್ವಾಮಿ ವೇದಾಂತ ಸಾಮ್ರಾಜ್ಯದ ಅಧಿಪತಿಯನ್ನಾಗಿ ಮಾಡಿ, ಮಹಾರಾಜರನ್ನಾಗಿ ಮಾಡಿ ಕಳಿಸಿದ್ದ. ನಾನು ಆ ಸಾಮ್ರಾಜ್ಯದ ಸೇನಾಪತಿಯಾಗಿ ನಾನು ಆಚಾರ್ಯರ ಸೇವೆಯನ್ನ ಮಾಡಿದ್ದೆ ಎಂಬ ಸಂಸ್ಕಾರ ಉದ್ಬುದ್ಧವಾಯಿತು. ಬದ್ಧ ಸೌಹೃದ ತತ್ಪಾದ ಪದ್ಮೇಹಂ ಪತಿತೋಸ್ಮ್ಯಹಂ. ಆ ಸೌಹಾರ್ದವಿದೆ, ಅವರ ಪಾದಗಳಿಗೆ ನಾನು ನಮಸ್ಕಾರವನ್ನು ಮಾಡಿದೆ. ಸಮಾನನೀಯ ಏವಮೇ ಆಚಾರ್ಯರ ನಿರ್ಣಯ ಮಾಡಿಕೊಡ್ತಾರೆ. ಬ್ರಹ್ಮದೇವರು ವಾಯುದೇವರಿಗೆ ಗೌರವಾರ್ಹರು ಹೌದೋ ಅಲ್ಲವೋ? ಸಮಾನನೀಯ ಏವ, ಗೌರವಾರ್ಹರೇ. ಹೀಗಾಗಿ ಸಜ್ಜನರಿಗೆ ಈ ವಾಕ್ಯದಲ್ಲಿ ಯಾವ ಯಾವ ವಿರೋಧವೂ ಕಾಣುವುದಿಲ್ಲ. ದುರ್ಜನರಿಗೆ ಪ್ರತಿ ವಾಕ್ಯದಲ್ಲಿ ವಿರೋಧ ಕಂಡೇ ಕಾಣ್ತದೆ. ವೇದವ್ಯಾಸ ದೇವರ ವಿಷಯದಲ್ಲಿ ಇವತ್ತು ದುರ್ಜನರು ವಿರೋಧ ಮಾಡೋದನ್ನು ಕಾಣ್ತೇವೆ. ವಾಯುದೇವರ ವಾಯುತ್ವ ವಿಷಯದಲ್ಲಿ ದುರ್ಜನರು ವಿರೋಧ ಮಾಡೋದನ್ನು ಕಾಣ್ತೇವೆ. ಈ ದುರ್ಜನರು ರಾಜರ ರುಜುತ್ವದಲ್ಲಿ ವಿರೋಧವನ್ನು ಮಾಡ್ತಾರೆ.
ರಾಜರ ರುಜುತ್ವವನ್ನು ಉಪಾಸನೆ ಮಾಡುವ ಜನರಿಗೆ ಎಲ್ಲವೂ ಸಂಶ್ಲಿಷ್ಟವಾಗಿ ತೋರ್ತದೆ, ಯಾವ ವಿರೋಧವಿಲ್ಲ ಅಂತ ಹೇಳ್ತಾ ಗುರುವಂತರ್ಗತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.